ಈಗ ಇಲ್ಲಿ ಏನು ಹೇಳುತ್ತೆ ಅಂದರೆ, ಪಂಚಾಂಗ ಶಾಸ್ತ್ರವನ್ನು ಕೇಳುವವರು ಹೇಳುವರು ನಿಜವಾಗ್ಲೂ ತಿಳ್ಕೋಬೇಕು ಎಷ್ಟು ಅನ್ಯಾಯವಾಗಿ ಸುಳ್ಳು ಸುಳ್ಳು ಸೃಷ್ಟಿ ಆಗ್ತಾ ಇದೆ ಅಂತ.
ಹ್ಮ್
ಪಂಚಾಂಗ ಶಾಸ್ತ್ರ ಹೇಳುವವರು ಕೇಳುವವರಿಗೆ ಎಷ್ಟು ಸುಳ್ಳನ್ನು ನಾವು ಮಾಡಿಕೊಂಡು ಅನುಭವಿಸ್ತಾ ಇದ್ದೀವಿ ಅನ್ನೋದು ಈ ವಿಚಾರದ ಪಕ್ಕದಲ್ಲಿ ಹೇಳ್ಬಿಡ್ತೀನಿ.
ಹ್ಮ್
ಅಂದ ಮೇಲೆ ಶುಭ ಮಾಡೋಕ್ಕೆ ಯಾವುದೇ ಕಾರಣಕ್ಕೂ ಆಪ್ಷನ್ ಇಲ್ಲ ಇನ್ನು ಮೇಲೆ ಅಂತಕ್ಕಂತಹ ವಿಚಾರ ಏನಕ್ಕೆ ಬರುತ್ತೆ ಅಂದರೆ, 7ನೇ ತಿಂಗಳ ಮೇಲೆ ಮಾಡ್ತಕ್ಕಂಥದ್ದು ಯಾವ ಕಾರಣಕ್ಕೂ ಶುಭ ಮಾಡ್ತಕ್ಕಂಥದ್ದು ಯಾರಕ್ಕೆ ದಕ್ಷಿಣಾಯನಕ್ಕೆ ಬರ್ತಕ್ಕಂತಹ ಒಂದು ಹಂತಕ್ಕೆ ಹೋಗ್ತೀವಿ.
ಹ್ಮ್ ಹೌದು.
ಇದು ಪೂರ್ವಿಕರಿಗೆ ನಾವು ಸಂಸ್ಕಾರಗಳನ್ನು ಮಾಡ್ತಕ್ಕಂಥದ್ದು, ಹಿರಿಯರಿಗೆ ನಾವು ಸ್ಮರಣೆ ಮಾಡ್ತಕ್ಕಂಥದ್ದು 6 ತಿಂಗಳುಗಳು. ಈ ಕರ್ಮಗಳನ್ನು ತೊಳೆಯುವಂಥದ್ದಕ್ಕೆ ಇದು ಮಾಡ್ತಕ್ಕಂಥದ್ದು. ಅದಕ್ಕೆ ಯಾವ ಕಾರಣಕ್ಕೂ ಮದುವೆ ಕಾರ್ಯ, ಎಂಗೇಜ್ಮೆಂಟು ಯಾವುದೇ ಆಗಲಿ ಲವ್ ಸ್ಟಾರ್ಟ್ ಮಾಡೋದು ಬೇಡ ಅಂತ. ಅಲ್ಲ, ಲವ್ ಮಾಡೋರ್ಗೆ ಹೇಳೋಕ್ಕಾಯ್ತದ, ಮಾಡ್ಕೊಳ್ಳಿ. ಆದರೆ ವಿಷಯ ಇಷ್ಟೇ, ಇದಕ್ಕೆ ಒಂದು ಕಂಡೀಷನ್ ಹಾಕಿ ಒಂದು ವರ್ಷವನ್ನು 2 ಭಾಗವನ್ನಾಗಿ ಮಾಡಿ ಶಾಸ್ತ್ರೀಯ ಪದ್ಧತಿಯಾಗಿ ನೆಮ್ಮದಿಯಾಗಿ ಬದುಕಿ ಅಂತ ಮಾಡಿರೋದನ್ನ ನಾವೇನು ಮಾಡಿದ್ದೀವಿ ಅಂದರೆ, 6ನೇ ತಿಂಗಳ ಮೇಲೆ ಜನವರಿವರೆಗೂ ಯಾರೂ ಮದುವೆ ಮಾಡ್ಕೊಳ್ಳಲ್ವೇನಮ್ಮ?
ಹಾ ಹಾ ಮಾಡ್ಕೋತಾರೆ ಗುರುಗಳೇ, ತುಂಬ ನಡೆಯುತ್ತೆ.
ಈಗ ಇವರಿಗೆ ಮಾಡಿದವ್ರಿಗೆ ಮಾಡಿಸಿದವ್ರಿಗೆ ತಿಳ್ಕೊಂಡ್ರವ್ರಿಗೆ ಏನು ಮಾಡೋಣ?
ಹ್ಮ್
ಗಡೀಪಾರು ಮಾಡಬೇಕಾಗತ್ತೆ. ಅಲ್ಲ, ನಾವಲ್ಲ, ಹೌದ್ ತಾನೇ?
ಹಾ ಗುರುಗಳೇ, ಹೌದು.
ಅಲ್ಲ ರೀ, ಸತ್ಯ ಒಪ್ಕೊಂಡಿದ್ದೀವಿ, ಜ್ಯೋತಿಷ ಸತ್ಯ ಅಂತಿದ್ದೀವಿ, ಪಂಚಾಂಗಶಾಸ್ತ್ರ ಸತ್ಯ ಅಂತೀವಿ. ಪಂಚಾಂಗನೇ ಉಲ್ಟಾ ಮಾಡಿ ನೀವು 6ನೇ ತಿಂಗಳ ಮೇಲೆ ಶುಭ ಕಾರ್ಯ ಮಾಡ್ತೀವಿ ಹೊರಡ್ತೀನಿ ಅಂದರೆ ಎಷ್ಟು ಮಟ್ಟಕ್ಕೆ ಸರಿ ಇದು? ನಿಮ್ಮ ಅನುಕೂಲ ಆದಾಗ ಚೇಂಜ್ ಮಾಡ್ಕೊಳ್ಳೋದಾ?
ಅಂದ್ರೆ ಪಂಚಾಂಗದಲ್ಲಿ ದಕ್ಷಿಣಾಯದಲ್ಲಿ ಯಾವುದೇ ಶುಭ ಮಾಡುವಂತಿಲ್ಲ ಅನ್ನೋದು ಉಲ್ಲೇಖ ಇದೆಯಾ ಗುರುಗಳೇ?
ಇಲ್ಲವೇ ಇಲ್ಲ.
ಹಾಗಿದ್ರೆ
ಯಾವ ಕಾರಣಕ್ಕೂ ನಾನು ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ತೀನಿ, ಯಾವುದೇ ಪಂಚಾಂಗದಲ್ಲಿ ಇದೆಯಾ ದಯವಿಟ್ಟು ತೋರಿಸ್ಬಿಡಿ.
ಹ್ಮ್ ಹ್ಮ್
ಭಾನುವಾರ ಮದುವೆ ಇಲ್ಲ, 6ನೇ ತಿಂಗಳಾದ್ಮೇಲೆ ಮದುವೆಗಳು ಶುಭ ಯಾವುದೂ ಇಲ್ಲ, ಆದರೂ ಭಾನುವಾರ ಮದುವೆ ಮಾಡ್ತಾ ಇದ್ದಾರೆ.
ಹ್ಮ್
ಪಂಚಾಂಗಕ್ಕೆ ದ್ರೋಹ ಮಾಡಿದ್ರಿ, ಪಂಚಾಂಗಕ್ಕೆ ಮೋಸ ಮಾಡಿದ್ರಿ, ಪಂಚಾಂಗ ಶಾಸ್ತ್ರಕ್ಕೆ ನೀವು ನಿಜಕ್ಕೂ ಹೇಳ್ತೀನಿ ಜೀವನ ಪರ್ಯಂತ ಅನುಭವಿಸ್ತೀರಾ.
ಅಂದ್ರೆ ಭಾನುವಾರ ಮದುವೆ ಎನ್ನುವಂಥದ್ದು ಪಂಚಾಂಗದಲ್ಲಿ ಇಲ್ಲ.
ಎಲ್ಲಿದೆ?
ಓಕೆ.
ಅವ್ರ ಅನುಕೂಲಕ್ಕೆ ಮಾಡ್ಕೊಂಡಿದ್ರು, ಅದಕ್ಕೋಸ್ಕರ ಪಂಚಾಂಗ ಅದು ಗೊತ್ತಿಲ್ಲ.
ಹ್ಮ್
ನಿಜವಾದ ಪಂಚಾಂಗದಲ್ಲಿ ಭಾನುವಾರ ಶುಭ ಇಲ್ಲ, ಶುಭನೇ ಇಲ್ಲ. ಎಂಗೇಜ್ಮೆಂಟು ಅವತ್ತೇ ಅಲ್ವಾ?
ಹ್ಮ್ ಆಲ್ಮೋಸ್ಟ್ ಅಲ್ಲಿ ಎಲ್ಲ ಶುಭಗಳು ಆ ದಿನನೇ ನಡೆಯುತ್ತೆ ಗುರುಗಳೇ, ಇವತ್ತಿನ ಒಂದು ಇದರಲ್ಲಿ.
ಎಲ್ಲ ಬಂದು ಅಂದರೆ ನೀವು ಪಂಚಾಂಗ ಇಲ್ಲಿ ಹೇಳಿಸ್ತೀರಾ, ಕೇಳಿಸ್ತೀರಾ, ಮಾಡ್ತಿರೋದೆಲ್ಲ ಉಲ್ಟಾನೆ. ಮತ್ತು ಪಂಚಾಂಗ ಶಾಸ್ತ್ರ ಯಾಕೆ ಕೇಳ್ತೀರಾ? ಯಾಕದ್ರ ಮೇಲೆ ತುಂಬ ತಪ್ಪು ಅಪವಾದನೆ ಆಗ್ತೀರಾ? ಅದಕ್ಕೆ ನಮ್ಮ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ದೀನಿ, ನೀವು ಹೋಗ್ತಿರೋದೆಲ್ಲ ಬರೀ ದಡ್ರಸ್ತೆ ಅಡ್ರಸ್ತೆಲೇ ಹೋಗ್ತಾ ಇದ್ದೀರಾ, ಯಾವುದು ಸೂಕ್ತವಾದದ್ದಲ್ಲ. ಅನ್ಯಾಯವಾಗಿ ಪಂಚಾಂಗನ ತಪ್ಪು ದಾರಿ ಎಳಿಬೇಡಿ, ಧರ್ಮವನ್ನು ಮರೆಮಾಚಬೇಡಿ, ಶಾಪಕ್ಕೆ ಗುರಿಯಾಗಬೇಡಿ. ನೀವೇ ತಿಳ್ಕೊಂಡು ಡಿಸೈಡ್ ಮಾಡಿ ಮಾಸಗಳನ್ನು ನಾವು ಹೇಗೆ ಬಳಸ್ಕೋಬೇಕು, ಇದರಲ್ಲಿ ಎಷ್ಟು ಅರ್ಥ ಇದೆ. ಈ ವಿಚಾರವನ್ನು ನಾನೊಬ್ಬನೇ ಕುತ್ಕೊಂಡು ಮಾಡಿದ್ದಲ್ಲ, ಹೇಳ್ತಾ ಇರೋದಲ್ಲ, ವೈಯಕ್ತಿಕ ಅಲ್ಲ, ಇದು ನಿಜವಾಗ್ಲೂ ಇರ್ತಕ್ಕಂಥದ್ದು. ನೀವು ಹೋಗಿ ಕೇಳ್ತೀರಾ, ಅವ್ರು ಹಾಕ್ಕೊಡ್ತಾರೆ. ಅವ್ರು ಯಾಕೆ ಹೇಳ್ತಾರೆ ಅಂತ ದಯವಿಟ್ಟು ಅವ್ರ ಮೇಲೆ ಹೊರೆ ಒರೆಸ್ಬೇಡಿ. ಸ್ವಾಮಿ ನಾವು ಹೋಯ್ತೀವಿ, ನಮ್ಗೆ ಗೊತ್ತಿಲ್ಲ, ಅವ್ರು ಹೇಳ್ತಾರಲ್ಲ, ಅವ್ರು ಹೇಳಿದ್ರು ನೀವು ಬಿಡಬೇಕಲ್ಲ.
ಕೆಲವೊಂದ್ರಲ್ಲಿ ತಪ್ಪು ನಮ್ದು ಇರುತ್ತೆ ಗುರುಗಳೇ, ಯಾಕೆಂದ್ರೆ ರಜದ ದಿನ ಬೇಕು, ಎಲ್ಲರೂ ಬರಬೇಕು ಅನ್ನುವಂಥ ತಪ್ಪು ನಮ್ಮಲ್ಲೂ ಇರುತ್ತೆ.
ಅಮ್ಮ, ಯಾವುದೇ ವಿಷಯ ತಿಳ್ಕೊಳ್ಳಿ, ಪುರೋಹಿತರ ಆಜ್ಞೆ ಮೇರೆಗೆ ಯಾವುದೇ ಶುಭ ಕಾರ್ಯಗಳು ಮಾಡಲ್ಲ ಯಾರೂ.
ಹೌದು ಹೌದು
ಯಾಕೆ ಅಂದರೆ ದುಡ್ಡು ಕೊಡಲ್ವೇನ್ರಿ?
ಹೌದು,
ಹಿಂದ್ಗಡೆ ಹೇಳ್ತಾರೆ, ದುಡ್ಡು ಕೊಡಲ್ವೇನ್ರಿ, ಸರಿ ಮಾಡ್ರಿ, ಏನೋ ಒಂದು ಮಾಡಿ.
ಇಲ್ಲ ಏನೋ ಒಂದು ಶಾಂತಿ ಮಾಡಿಸಿ ಅಥವಾ ಹೆಸರು ಚೇಂಜ್ ಮಾಡಿ ಏನೋ ಒಂದು ಹೇಳ್ತಾರೆ.
ಎಲ್ಲ ಇವರೇ ತಪ್ಪು ಮಾಡ್ಕೊಳ್ಳೋದು, ಇವರೇ ತಲೆ ಮೇಲೆ ಹಾಕ್ಕೊಳ್ಳೋದು, ಮಕ್ಕಳ ತಲೆನೂ ಹಾಳು ಮಾಡ್ತಾರೆ, ಮತ್ತು ಕೊನೆಗೆ ಪುರೋಹಿತರಿಗೂ ಬೈತಾರೆ, ಅವ್ರು ಯಾಕೆ ಹಾಕ್ಕೊಡ್ಬೇಕಿತ್ತು?
ಹೌದು. ಹ್ಮ್.
ಎಷ್ಟೊಂದು ದಬ್ಬಾಳಿಕೆ ಮಾಡ್ತಾರೆ ನಮ್ಮ ಜನ ಅಂತ. ಅದಕ್ಕೆ ಏನು ಮಾಡಿದ್ದಾರೆ, ಡಿಸೈಡ್ ಮಾಡಿಬಿಟ್ಟವ್ರೆ ಯಾರು ಶಾಸ್ತ್ರ ಹೇಳೋರು, ಏನೋ ಮಾಡ್ಕೊಳ್ಳಿ, ನಿಮ್ಗೆ ಹೆಂಗೆ ಬೇಕು, ಭಾನುವಾರನ ಹಾಕೋ ಹೋಗು, ಅನುಭವಿಸಿ.
ಪುರೋಹಿತರುಗಳು. ಹ್ಮ್.
ಯಾಕೆ ಅಂದರೆ ಜವಾಬ್ದಾರಿಯುತವಾದ ವಿಚಾರವನ್ನು ಯಾಕೆ ತಗೊಳ್ಳಲ್ಲ ಯಾರು ಅಂತಂದರೆ, ನಮ್ಮ ನಮ್ಮ ದೌರ್ಬಲ್ಯಗಳ ದುರಹಂಕಾರದ ಪರಮಾವಧಿಗೆ ಬಿಟ್ಬಿಡ್ತಾರೆ.
ಹ್ಮ್. ಕೇಳಕ್ ರೆಡಿ ಇರಲ್ಲ.
ಮಾಡ್ಕೊಂಡು ಹೋಗಿ ಏನೋ ಮಾಡ್ಕೊಳ್ಳಿ, ನಮಗೇನು, ನೀವು ಯಾವ ಮಾಡ್ಬೇಕು ಹೇಳಿ, ಭಾನುವಾರನ ಭಾನುವಾರ ಕೊಡ್ತೀನಿ, ಶುಕ್ರವಾರ ಬೇಕಾ ಕೊಡ್ತೀನಿ, ಆಪ್ಷನ್ ನಿಮ್ಮದೇ.
ಹ್ಮ್.
ಅದೇ ರೀತಿಯಲ್ಲಿ ಮನೆ ಕಟ್ಟೋರು ಕೂಡ ಇಂಜಿನಿಯರ್ಗಳಿಗೂ ಅಷ್ಟೇ, ಇಂಜಿನಿಯರ್ ಕೈಲಿ ಪ್ಲ್ಯಾನ್ ಹಾಕಿಸ್ತೆ ಅಂತಾರೆ, ನಿಜವಾದ ಇಂಜಿನಿಯರ್ ಪ್ಲ್ಯಾನ್ ಇಲ್ವೇ ಇಲ್ಲ ಅಲ್ಲಿ.
ಹ್ಮ್. ಯಾಕೆ ಗುರುಗಳೇ?
ಅಮ್ಮ ಇವ್ರು ಕೇಳಲ್ಲ, ಇವರಿಗೆ ಬೆಡ್ರೂಮ್ ಇಷ್ಟಿರಬೇಕು, ಇವ್ರು ಹೇಳ್ದಂಗೆ ಇಂಜಿನಿಯರ್ ಕೇಳಬೇಕು. ಮತ್ತು ಯಾಕೆ ಹೋದ್ರಿ ಅಲ್ಲಿ? ಹೋಗಿದ್ದು ಇಂಜಿನಿಯರ್ ಹತ್ರನೇ.
ಹ್ಮ್.
ಬಾಯಿ ಕಂಪ್ಲೀಟ್ ಬಂದ್ ಮಾಡಿ ಚೆನ್ನಾಗಿರೋ ಮನೆ ಪ್ಲ್ಯಾನ್ ಹಾಕ್ಕೊಡಿ ಅಂತ ಕೇಳಬೇಕಾ?
ಹ್ಮ್.
ನಿಮಗೆ ಕೇಳ್ಕೊಂಡು ಅವರು ಮಾಡ್ತಾರೆ. ಅದಕ್ಕೆ ಅವ್ರು ಏನು ಮಾಡ್ತಾರೆ, ಜವಾಬ್ದಾರಿ ತಗೊಳ್ಳೋದು ಬೇಡ ಅಲ್ವಾ, ಹೆಂಗಿರ್ಬೇಕು ನಿಮಗೆ, ರೂಮ್ ಎಷ್ಟು ಬೇಕು ಅಂತ ಅವರೇ ಕೇಳ್ತಾರೆ. ಆಗ ಇವ್ರು ಹೇಳ್ಬೇಕು ನಾವು ತಗಲಾಕೊಂಡು ಅಂತ.
ಹ್ಮ್.
ಅವ್ರು ಹೇಳ್ಬೇಕಾಗಿದ್ದೇನು, ಸ್ವಾಮಿ ನಮ್ಗೆ ಕೇಳಬೇಡಿ, ನಾವು ನಿಮ್ಮ ಹತ್ರಕ್ಕೆ ಬಂದಿರೋದು, ಶಾಸ್ತ್ರಬದ್ಧವಾದ ಮನೆ ಎಷ್ಟು ಬರ್ಬೇಕು ಹಾಕ್ಕೊಡಿ, ನಾವು ಮನೆ ಕಟ್ತೀವಿ ಅಂತ ಹೇಳಿದ್ರೆ ಬಚಾವ್.
ಹ್ಮ್.
ಇವರೇ ಅವ್ರ ಮೇಲಿಂದ ಹೊರೆ ಇಳಿಸ್ಕೊಂಡ್ಬಿಡ್ತಾರೆ.
ಹೌದು.
ಪುರೋಹಿತರ ಹತ್ರ ಹೋಗಿ ಮದುವೆದು ಹಂಗೆ ಮಾಡ್ಕೊಳ್ಳೋದು, ಇವರೇ ಡೇಟು ಚೌಟ್ರಿ ಕಾಲಿಗೆ ಬಂದು ಹೇಳ್ಬಿಡ್ತಾರೆ, ಹಾಕ್ಕೊಡ್ತಾರೆ. ಪುರೋಹಿತರ ನಾನು ನೀವು ಕೇಳಿದೆ ನಾ ಕೊಟ್ಟೆ ಅಂತಾರೆ. ಅಂದರೆ ಪ್ರತಿಯೊಂದನ್ನು ತಲೆ ಮೇಲೆ ಇವರೇ ಹಾಕೋತಾ ಇರೋದು.
ಹ್ಮ್.
ಅದು.